ಊಟಿಯದ ತೋಟಕ್ಕೆ ಕಾವಲು ನೀನು ಇರದ ನನ್ನ ಒಟ್ಟು ಕೂಡೆ ಒಟ್ಟು ಕೂಡೆ ನನ್ನ ಚಕಮನಿ ಒಟ್ಟು ಕೂಡೆ. ನಮಸ್ಕಾರ ಹಿರಿಯರ, ನಮಸ್ಕಾರ ಅಣ್ಣ ತಮ್ಮಂದಿರ, ನಮಸ್ಕಾರ ಸ್ನೇಹಿತರ. ನನ್ನ ಹೆಸರು ಕಾಂತ ಅಂತ, ನಮ್ಮ ಅಪ್ಪನ ಹೆಸರು ಶಾಂತ ಅಂತ, ನಮ್ಮ ಅಮ್ಮನ ಹೆಸರು ಶಾಂತಿ ಅಂತ. ಏನ್ ಮಾಡಿದ್ರೆ ಊಟದಾಗ್ಲೇ ಕುಳ್ಳನಾಗಿ ಹುಟ್ಟು ಬಿಟ್ಟಿದ್ದೀನಿ. ಆದ್ರ ಮದ್ವೆ ಆಗ್ಬೇಕಂತ ಬಾಳ ಆಸೆ ಐತಿ. ಏನ್ ಮಾಡಿದ್ರಿ, ಮೊನ್ನೆ ಪಕ್ಕದಡಾಗ ಒಂದು ಹುಡುಗಿನ ನೋಡ್ದೆ, ಅವಳು ಒಪ್ಪದ್ಲು. ಆದ್ರ ಅವಳ ತಂದೆ ತಾಯಿಗ ನನ್ನ ಮೇಲೆ ಮನಸ್ಸಿಲ್ಲ. ಏನ್ ಮಾಡುದಂತೀನಿ. ಆದ್ರ ಈ ಸಲನಾದ್ರೂ ಮದ್ವೆ ಆಗ್ಬೇಕಂತ ತೀರ್ಮಾನ ಮಾಡೇ ಬಿಟ್ಟಿದ್ದೀನಿ. ಓಹೋ, ಈ ಕಡೆ ಯಾವ್ದೋ ಕನ್ಯೆ ಬರಕತ್ತಾಳ, ಬರ್ಲಿ, ಒಂದು ಚಾನ್ಸ್ ನೋಡೇ ಬಿಡೋಣ.
ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಚಪ್ಪರ ಮಡಲಿನ ಫ್ಯಾಷನ್ ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್. ತಂಡಿ ತಂಡಿ ಹವದಾಗ ಕಿಂಡಿ ಗಿಂಡಿ ಚಪ್ಪರ ಮಡಲಿನ ಫ್ಯಾಷನ್ ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್. ಯಾರಿದ್ರಿ ಪೋಲಿ ಹಾಕಿಸ್ಕೊಳ್ಳೋರು? ಯಪ್ಪ ಒಂದಿಟ್ಟು ಕ್ಲೀನಾಗಿ ಕುತ್ಕೊಳ್ಳೋ ಮಾವ. ಯಾಕಂದ್ರ ನಾವು ಪೋಲಿ ಹಾಕಕ್ ಬಂದಾರ ಮತ್ತೆ ಎಲ್ಲಿ ಬೇಕಲ್ಲ ಹಾಕ್ಬಿಡು. ಅಲ್ರಿ ನೋಡ್ರಿ, 2 ತಿಂಗಳಿಗೆ ಹುಡ್ತಾವು, 3 ತಿಂಗಳಿಗೆ ಹುಡ್ತಾವು, ಇನ್ನು ಹೊಟ್ಯಾಗ ಇರೋವು. ಯಾರು ಇದ್ರ ಲಗುನ ಬರಲ್ಲ. ಇನ್ನ ಹುಟ್ಟಿಸ್ಬೇಕಂತಿರುವ ಹೆಂಗ ಹುಡುಗರು ನೀವು ಹಾಕೊಂಡ್ರ ಅಲ್ಲಿಗೆ ಸರಿ ಹೋಗುತ್ತಾ? ಲಗುನ ಬರಲ್ರಿ. ಯಾರ ಪೋಲಿ ಹಾಕಿಸ್ಕೊಳ್ಳೋರಿದ್ರ ಯಾರು ಬರಂಗಿಲ್ರಿ. ಆದ್ರ ಇದ್ ಯಾಕಂದ್ರ ಸಣ್ಣ ಕೂಸ್ ನಿಂತೈತ್ರಿ ಪಾಪ, ಕೇಳ್ಬಿಡಣ. ಹೇ ಹುಡುಗ, ಪೋಲಿ ಹಾಕ್ಲೇನು?
ಮೇಡಮ್, ನಾನು ಚಿಕ್ಕವನಿದ್ದಾಗ್ಲೇ ಪೋಲಿಯೋ ಹಾಕ್ಸ್ಕೊಂಡಿದ್ದೀನಿ.
ಹಾ
ಈಗ ನೀನ್ ಹಾಕೋದ್ ಬೇಡ.
ಅಲ್ಲಲ್ಲೇ ಈಗ ನಿನ್ನ ಬೆಳದು ನಿಂತು ಬಿಟ್ಟಿ ಅನ್ಕೊಂಡು ಏನೋ ಈಗಲೂ ನೀನು ಚಿಕ್ಕವನ ಇದೆಯಾ? ಬಾಯಲ್ಲಿ ಹಾಕ್ತೀನಿ ಬಾಯಲ್ಲಿ.
ಮೇಡಮ್, ನಾನು ಚಿಕ್ಕವನಲ್ಲ ಮೇಡಮ್, ದೊಡ್ಡವನೇ.
ದೊಡ್ಡ ಎಲ್ಲದು ಕಾಣವಲ್ದ ದೊಡ್ಡದಾಗಿರೋದು.
ಆದ್ರ ಬೆಳವಣಿಗೆ ಆಗುದು ಬೆಳವಣಿಗೆ ಆಗಿದೆ.
ಹಾ
ಆದ್ರ ವಯಸ್ಸು ಮಾತ್ರ 24.
ಶಿವ ಶಿವ, 24.
ಎತ್ತು ನಿನ್ನ ಗಾಂಡೀವ.
ಏ ಗಾಂಡಿವ ಅಂತ ಹೆತ್ತು ತೋರ್ಸಲ್ಲ.
ಅದರ ನಿನ್ನ ಹೆಸರು?
ನನ್ನ ಹೆಸರು ಕಾಂತ ಅಂತ. ಹಂಗ ಅಂದಾಗ ನಿಮ್ಮ ಹೆಸರೇನ್ರಿ?
ನೋಡ, ನನ್ನ ಹೆಸರು ಆಶಾ ಅಂತ. ಈ ಊರ್ನಾಗ ಆರೋಗ್ಯ ಕೇಂದ್ರದಾಗ ವರ್ಕ್ ಮಾಡಕ ಬಂದೀನಿ. ಯಾರಿಗಾರ ಪೋಲಿ ಹಾಕೋರಿದ್ರ ಹಾಕೋದ.
ಮೇಡಮ್, ಮತ್ತ ಆರಾಮಿದ್ದೀರೇನಾ?
ಏನ್ ಆರಾಮ್ ತಗೊಂತಿ ಬಿಡ ಮರ್ರಯ್ಯ, ದಿನ ಒಂದೊಂದು ಊರ್ನಾಗ ಹೋಗಿ ಬರ್ರಿ ನಮ್ಮ ಆವಾರಿಗ ಡೈಲಾಗ್ ಹೊಡೆದಿ ಹೊಡೆದಿ ಹೊಡೆದು ನನಗಂತ ಬ್ಯಾಸರ ಹೋಗ್ಬಿಟ್ಟೈತಪ್ಪ ಜೀವನ.
ನೋಡ್ದಾಗ್ಲೇ ಗೊತ್ತಾಯ್ತು ನೀವು ತುಂಬಾ ಸೌದೋಗ್ದಿರಂತ.
ಹೌದು.
ಸೌದೋಗ್ದಿರಂತ.
ಹೌದಾ?
ಮದ್ವೆ ಗಿದ್ವೆ ಆಗಿದೇನಾ?
ನನಗೂ ಮದ್ವೆ ಆಗಬೇಕಂತ ಆಸೆ ಬಹಳ ಐತಿ, ಆದ್ರ ಒಬ್ರಾರು ಮುಂದ ಬರವಲ್ರು.
ನೋಡಕ್ಕ ರಚಿತರನ್ನ ಸುಂದರವಾಗಿದ್ರಲ್ಲ.
ಏ ಏ, ಬೇಡ ಬೇಡ, ಅಲ್ಲಿಗೆಲ್ಲ ಬೇಡ.
ನಿಮ್ಮ ನೋಡಕ್ ಯಾರು ಮುಂದೆ ಬಂದಿಲ್ಲೇನ?
ಎಲ್ಲೋ ಬರ್ತಾರ ಬಿಡೋ ಮರ್ರಯ್ಯ, ಎಲ್ರು ಬರ್ತಾರ, ಮುಂದೆ ಬರ್ತಾರ, ಹಿಂದ್ ನೋಡ್ತಾರ, ವಾಪಸ್ ಹೊಳ್ಳಂಗ ಹೋಗ್ತಾರ. ಏನ ಮಾಡೋದ, ಮುಂದೆ ಬರ್ರ ಅಂದ್ರ ಬರೀ ಹಿಂದ ಬರ್ತಾವ ಅವು.
ನಂದು ಹಂಗ, ಹೆಣ್ಣು ಕೊಡ್ತೀವಿ ಅಂತ ಮುಂದ ಹತ್ತತ್ರ ಬರ್ತಾರೆ, ಆಮೇಲೆ ಒಲ್ಲೆ ಅಂತ ಹೋಗ್ತಾರ. ಮದ್ವೆ ಎಂಬುದು ನನಗ ಜಂಜಾಟಾಗ್ಬಿಟ್ಟೈತೆ. ನನ್ನ ವಯಸ್ಸಿನ ಮದ್ವೆ ಆಗಿ ನಾಲ್ಕು ಮಕ್ಕಳು ಆಡ್ತಾರ.
ಅಂದ್ರ ಅವನ ಆಡದ ಬಿಟ್ನ, ಅಕ್ಕಿ ಆಡದ್ಲ?
ಆಕಿನೇ ಆಡಿದ್ಲು.
ಹಾ, ಹಂಗ ಅವನ ಪ್ರಯತ್ನ ಆಟ.
ನಿಮ್ಮ ಕಡೆ ಯಾವ್ದಾರು ಹುಡುಗಿದ್ರ, ನಿಮ್ ಊರ್ನಾಗ ಯಾವ್ದಾರು ಹುಡುಗಿದ್ರ ನನಗೊಂದ್ ನೋಡ್ರಿ ಅಂದ.
ಹಾ. ಅಲ್ಲಲೆ ಮಗಲಾಗ ಕೂಸ್ ಹಿಡ್ಕೊಂಡು ಅಲ್ಲಿ ಇಲ್ಲಿ ಹುಡುಕ್ತಿತ್ತಲ್ರಿ ಇದು ಹುಚ್ಚು ಮಂಗಿ ಅಂತೀನಿ. ಯಪ್ಪ, ಒಂದು ಕೆಲಸ ಮಾಡಲ್ಲ, ಬ್ಯಾರೆ ಅದನ್ನ ಯಾವ್ದನ್ನ ನೋಡಬೇಡ, ನಾನು ಇದ್ದೀನಲ್ಲ, ನನಗ ಮನಸ್ಸು ಮಾಡಲ್ಲ.
ಹಾ, ಆಗ್ಬೋದು, ಆದ್ರ ನನಗಿಂತ ಸ್ವಲ್ಪ ಹೈಟ್ ಇದೆಯಾ ನೀನು?
ಏ, ಹೈಟ್ ತಗೊಂಡು ಏನು ಮಾಡ್ತೀಯ ಮಕ್ಕಳು ಮಾಡಕ್ಕ?
ಬಿಟ್ಬಿಡ್ತೀವಾ?
ಬಿಟ್ಟು ಬಿಡ್ತೀರಾ?
ಆಗೋಣ.
ಅಲ್ಲೇ ತಡಿ ತಡಿ, ಅಲ್ಲಲ್ಲೇ ಹೈಟ್ ತಗೊಂಡು ಏನು ಮಾಡ್ತೀಯ? ಯಾಕ ಕುಳ್ಳಕ್ಕಿದ್ರ ಮದ್ವಿನ ಮಾಡ್ಕೊಳ್ಳಲ್ಲೇನ?
ಆಗ್ಬಹುದು, ನಾ ಕುಳ್ಳ ಇದ್ದೀನಲ್ಲ, ಅದಕ್ಕ ನನಗೆ ನಿನ್ಗೆ ಸರಿ ಒಂದ್ವಲ್ಲ.
ಯಾಕ ಒಂದಾಗಲ್ಲ, ಒಂದಿಟ್ಟು ಮ್ಯಾಗ ಒಂದಿಟ್ಟು ಕೆಳಗ ಏರುಪೇರಾಟ. ಆದ್ರೂ ಕುಳ್ಳಕ್ಕಿರೋರು ನಮ್ಮಂತರೇನ ಮದುವೆನ ಮಾಡ್ಕೊಂಡಿಲ್ಲ, ಸಂಸಾರನ ಮಾಡಿಲ್ಲ.
ಮರ ಹತ್ತಾಕ ದೊಡ್ಡದಾದ್ರೇನು ಸಣ್ಣದಾದ್ರೇನು, ಹತ್ತಾದ ಹತ್ತಾದೆ. ಒಟ್ಟ ನನ್ನ ಮೇಲೆ ಮನ್ಸು ಐತಲ್ಲ ನಿಮಗ?
ಯಾರಿಲ್ಲ ಅಂತಾರಪ್ಪ, ಇಟ್ಟೋ ತನಕ ನಾನು ನಿನ್ನಂತ ಸುರಸುಂದರಾಂಗ ಹುಡುಗನ್ನ ಕಾಯಕದ್ ಬಿಟ್ಟಿದ್ದೆ. ಒಟ್ಟು ನಾಗ ನನಗ ಇಲ್ಲಲೇ ಅಣ್ಣ, ಯಾಕ ನಾಗವಲ್ಲೆ ನೆಬ್ಬಸ್ತಿ ಇವಾಗ್ಲ ಅಂತೀನಿ. ನಾನಂತ ಮನಸ್ಸಿಗೆ ಬಂದೈತಿ, ನನಗೂ ನಿನ್ಗ ಮನಸ್ಸಿಗೆ ಬಂದೈತಿ ಅಂದ್ಮೇಲೆ ಇಬ್ರು ಮದ್ವೆಯಾಗಿ ಸಂಸಾರ ಸಾಗಿಸೋನಲ್ಲ.
ಓ ಪ್ರಿಯೆ.
ಒಟ್ಟ ನನ್ ಮೇಲೆ ಮನ್ಸು ಐತಲ್ಲ?
ಐತಪ್ಪ.
ಓ ಪ್ರಿಯೆ.
ನಾನ್ ನಿನ್ಗ ಮೋಸ ಮಾಡ್ತೀನೇನ?
ಏ, ಮೋಸ ಮಾಡಬೇಡ ನೋಡ, ಇನ್ ಮ್ಯಾಗ ನೀನ್ ನನ್ನ ಕೈಯ ಕೈ ಹಿಟ್ಟಿ ಪ್ರೀತಿಯಿಂದ ನೀನಾ ನನ್ನ ರಾಜ, ನಾನಾ ನಿನ್ನ ರಾಣಿ ಅಂತ ತಿಳ್ಕೊಂಡೆ ಜೀವನ ಸಾಗಿಸ್ಬಿಡಣ.
ಆಯ್ತ.
ಯಾರ ಬೇಡ ಅಂತಾರ, ನಮ್ಮ ಅವರ ಹುರುಪಾಗಿದಾರ, ನಮ್ಮದು ಎಬ್ಬಸ.
ಓ ಪ್ರಿಯೆ. ನೀನಂದ್ರೆ ತುಂಬಾ ಇಷ್ಟ.